Hi guys, welcome back. ಇದು ಅಮ್ಮನ ಮನೆಯ ವೀಡಿಯೋ. ಸೊ ನೀವು ಲಾಸ್ಟ್ ವೀಡಿಯೋಲಿ ಗರ್ಗುಂಟೆಪಾಳ್ಯದಲ್ಲಿ ನಾವು ಸ್ಯಾರಿ ಶಾಪಿಂಗ್ ಮಾಡಿದ್ದೆಲ್ಲ ನೋಡಿದ್ರಿ. ಅದಾದಮೇಲೆ ನಾನು ಅಮ್ಮನ ಮನೆಗೆ ಬಂದೆ, ಮತ್ತು ನಾನು ವ್ಲಾಗ್ ಮಾಡೋಕ್ಕೆ ಹೋಗಿಲ್ಲ. ಅದಾದಮೇಲೆ ನಮ್ಮ ಆಂಟಿ ಮತ್ತು ನನ್ನ ತಮ್ಮ ಎಲ್ಲ ಬಂದರು. ಸೊ ಹೊರಡ್ತೀನಿ ನಾನು ಊರಿಗೆ ಅಂತ ಹೇಳ್ತಿದ್ದಕ್ಕೆ ಅವನೆಲ್ಲರೂ ಹೊರಗಡೆ ಹೋಗಿ ಬರೋಣ ದೇವಸ್ಥಾನಕ್ಕೆ ಅಂತ ಹೇಳ್ತಾ ಇದ್ದ. ಎಲ್ಲಿ ಹೋಗೋದು ಅಂತ ಡಿಸೈಡ್ ಮಾಡಿದಾಗ ಹೊರನಾಡಿಗೆ ಹೋಗೋಣ, ಹಿಂಗೂ ಪಾಪುಗೆ ಅನ್ನಪ್ರಾಶನ ಮಾಡಿಸ್ಬೇಕು ಅಂತಿದ್ದಲ್ಲ ಅಂತಂದ. ಬಟ್ ಆ ಪ್ಲ್ಯಾನಲ್ಲಿ ಹಸ್ಬೆಂಡ್ನ ಕೇಳಿದೆ. ಹಸ್ಬೆಂಡು ಇಲ್ಲ, ನನಗೆ ಸೀಸನ್ ಇದೆ, ಬುಕ್ ಸ್ಟೋರ್ ಅಂದರೆ ಬ್ಯುಸಿ ಇದ್ದೀನಿ, ನಾನು ಬರೋಕ್ಕಾಗಲ್ಲ ಅಂತಂದರು. ನನ್ನ ಮಗ ನನಗೆ ಕ್ರಿಕೆಟ್ ಏನೋ ಅವತ್ತು ಮ್ಯಾಚ್ ಇದೆ, ನಾನು ಬರೋಕ್ಕಾಗಲ್ಲ ಅಂದ. ಬಟ್ ಇರೋರೇ ಹೋಗೋಣ, ಪಾಪುಗೆ ಊಟ ಮಾಡಿಸ್ಬೇಕು ಅಂದ್ಕೊಂಡಿದ್ದೆಲ್ಲ ಬಾಬಾ ಅಂತ ನನ್ನ ತಮ್ಮ ಹೋಗೋಣ ಅಂತ ಡಿಸೈಡ್ ಆದ್ವಿ.
ಫೈನಲ್ ಆಗಿ ಹೊರಡ್ತಾ ಇದೀವಿ. ಈಗ ಸಡನ್ನಾಗಿ ಡಿಸೈಡ್ ಆಯಿತು. 6 o'clock ನನ್ನ ತಮ್ಮ ಬಂದ, ರೋಚು ಹೋಗೋಣ ಹೋಗೋಣ ಅಂತಂದ. ಸರಿ ಹಂಗೆ ಹಿಂಗೆ ನೋಡ್ಕೊಂಡಿದ್ವಿ, ಬಟ್ ಇಲ್ಲ ಫೈನಲಿ ಡಿಸೈಡ್ ಮಾಡ್ಬಿಟ್ಟು ಹೋಗೋಣ ಅಂತಂದ್ಬಿಟ್ಟು ಹೊರಡ್ತಾ ಇದೀವಿ ಈಗ. ನನ್ನ ಮಗ ಬರ್ತಲ್ಲ, ಅವನಿಗೆ ಕ್ರಿಕೆಟ್ ಇದೆಯಂತೆ. ಸೊ ಅವನು ಇಲ್ಲ ನಾನು ಹೋಗಲೇಬೇಕು ಕ್ಲಾಸ್ಗೆ ಅಂತ. ಸರಿ ರ್ಯಾಪಿಡೋ ಬುಕ್ ಮಾಡಿ ಕಳಿಸ್ತೀನಿ, ಇಲ್ಲೇ ಇರು ಅಂತ ಹೇಳ್ಬಿಟ್ಟು ನಾವು ಹೊರಡ್ತಾ ಇದೀವಿ. ಕತ್ಲು. ಸೊ ಬನ್ನಿ, ಹೇಗಾಗುತ್ತೆ ದರ್ಶನ, ಅನ್ನಪೂರ್ಣೇಶ್ವರಿ ದರ್ಶನ. ನನ್ನ ಮಗುಗೆ ಊಟ ತಿನ್ಸ್ಕೊಂಡು ಬರೋಣ, ಹೇಗಾಗುತ್ತೆ ಡೇ ನೋಡೋಣ. ವಿಹಾನ್ ಡಿಕ್ಕಿಲ್ ಕುರ್ಸ್.
ಅಮ್ಮನ ಮನೆಯಿಂದ ಎಲ್ಲರೂ ಆಂಟಿ ಮನೆಗೆ ಬಂದ್ವಿ. ಸೊ ಇಲ್ಲಿಂದ ಕಾರ್ ಹತ್ಕೊಂಡು ಹೋಗೋದು ಅಂತ ನನ್ನ ತಮ್ಮ ಆಂಟಿ ಎಲ್ಲ ಬಂದು ರೆಡಿ ಆಗಿದ್ರು ಆಲ್ರೆಡಿ ನಾವು ಬರೋಷ್ಟರಲ್ಲಿ. ಸೊ ಆ್ಯಕ್ಚುಲಿ ಪಾಪುಗೆಲ್ಲ ಇಲ್ಲೇ ತಲೆಗೆ ಸ್ನಾನ ಎಲ್ಲ ಮಾಡಿಸ್ಕೊಂಡ್ಬಿಟ್ವಿ. ಮತ್ತು ನಾಳೆ ಬೆಳಗ್ಗೆ ಅಷ್ಟೊತ್ತಿಗೆ ಅಂದರೆ ಅಲ್ಲಿ ಅಕಸ್ಮಾತ್ ಥಂಡಿ ಆಗ್ಬೋದು ತಲೆಗೆ ಸ್ನಾನ ಮಾಡಿಸೋದ್ರಿಂದ ಅಂದ್ಬಿಟ್ಟು ಇಲ್ಲೇ ತಲೆಗೆ ಸ್ನಾನ ಮಾಡಿಸ್ಕೊಂಡ್ಬಿಟ್ಟಿದ್ವಿ. ಇಲ್ಲಿ ನನ್ನ ತಂಗಿಯವ್ರ ಕಾರ್ ತೊಗೊಂಡು ಹೋಗ್ತಿರೋದು. ಪೂಜೆ ಎಲ್ಲ ಮಾಡ್ತಾಯಿದ್ದಾಳೆ. ಪೂಜೆ ಮಾಡಿ ಹೊರಡೋಣ ಅಂತ, ಎಲ್ಲ ಸೇಫಾಗಿ ಆಗಲಿ ಅಂತ ಅಂದ್ಕೊಂಡು ಹೊರಡ್ತಾ ಇದ್ದೀವಿ. ಇಲ್ಲಿ ನಾವು ಮನೆ ಬಿಡೋಕ್ಕೆ ಗರ್ಗುಂಟೆಪಾಳ್ಯ ಬಿಡೋಷ್ಟೊತ್ತಿಗೆ ಆಲ್ಮೋಸ್ಟ್ 1, 1:30 ಆಗಿಬಿಟ್ಟಿತ್ತು ಅನಿಸುತ್ತೆ. 1 o'clock ಆಗಿತ್ತು, 1, 1:30 ಆಗಿತ್ತು. ಹನಿ ಸ್ಟಾರ್ಟ್ ಆಯಿತು, ಮಳೆ ಹನಿ. ಆಲ್ಮೋಸ್ಟ್ ನಾವು ಬೆಂಗಳೂರು ಬಿಟ್ಟಾಗ ಮಳೆ ಹನಿ ಸ್ಟಾರ್ಟ್ ಆಗಿದ್ದು. ಹೊರನಾಡು ಚಿಕ್ಕಮಗಳೂರು ರೀಚ್ ಆಗೋ ತನಕ ಇದೇ ಥರನೇ ಇತ್ತು, ಮಳೆ ನಿಲ್ಲೇ ಇಲ್ಲ, ಒಂದೇ ಸಮ ಹನಿ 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 ಆಗ್ತಾನೆ ಇತ್ತು.
ಈಗ ಹೊರಡ್ತಾ ಇದೀವಿ KR ಪುರಮಿಂದ ಅಮ್ಮನ ಮನೆಗೆ, ಸಾರಿ ಆಂಟಿ ಮನೆಗೆ ಬಂದು. ಸೊ ಅಲ್ಲೆಲ್ಲ ಇವನಿಗೆ ಸ್ವಲ್ಪ ತಲೆಗೆ ಸ್ನಾನ ಎಲ್ಲ ಮಾಡಿಸಿದ್ವಿ. ಅಂದರೆ ಅಕಸ್ಮಾತ್ ಅಲ್ಲಿ ಬಿಸಿನೀರು ಸಿಗಲಿಲ್ಲ ಹೋಟೆಲ್ ಅಂದರೆ ತಲೆ ಎಲ್ಲ ಸ್ನಾನ ಮಾಡಿಸಿ ಹೊರಡ್ತಾ ಇದೀವಿ. ನನ್ನ ತಮ್ಮ ಲ್ಯಾಪ್ಟಾಪ್ ಮುಂದೆ ಇಟ್ಕೊಂಡು ನಿದ್ದೆ ಮಾಡ್ತಿದ್ದಾನೆ. ನೈಟ್ ಡ್ಯೂಟಿ ಅವನಿಗೆ. ಸೊ ನೈಟ್ ಶಿಫ್ಟ್ ಇರೋದ್ರಿಂದ ಲ್ಯಾಪ್ಟಾಪ್ ಮುಂದೆ ಇಟ್ಕೊಂಡು ಆರಾಮಾಗಿ ಹೆಡ್ಫೋನ್ ಹಾಕ್ಕೊಂಡು ನಿದ್ದೆ ಮಾಡ್ತಾ ಇದ್ದಾನೆ. ಅವನು ನಿದ್ದೆ ಮಾಡ್ತಾ ಇದ್ದಾನೆ, ಸ್ವಲ್ಪ ಕಾರ್ ಓಡಿಸ್ತಾ ಇದ್ದಾನೆ. ಹೇಗಾಗುತ್ತೆ ನನ್ನ ಗುಂಡು ಮರಿ ನೋಡಿ ಇಲ್ಲಿ ಹಿಂಗೆ ಮಲಗಿದೆ. ಅದಕ್ಕೆ ದಿಂಬು ಹಾಕಿ ದಿಂಬ ಮೇಲೆ ಮಲಗಿಸ್ಬಿಟ್ಟಿದ್ದೀವಿ.
ಈಗ ರೂಮ್ ಸಿಕ್ತು, ರೂಮಿಗೆ ಬಂದಿದ್ವಿ. ಎಲ್ಲ ಫ್ರೆಶ್ ಅಪ್ ಆಗೋಣ ಅಂದ್ಬಿಟ್ಟು.
ಎಟ್ಟಿದ್ದು ಬಾಕ್ಸು.
ಏ ಮುಳಿ, ಹೋಗು ಸ್ನಾನಕ್ಕೆ.
ಈಗ ರೆಡಿ ಎಲ್ಲ ಆಗಿದ್ದಾಯಿತು. ಸಿಂಪಲಾಗಿ ಸ್ಯಾರಿ ಉಟ್ಕೊಂಡಿದ್ದೀನಿ. ಹನಿ ಹನಿ ಚಳಿ, ಮಳೆ ಬರ್ತಾನೇ ಇದೆ. ಸೊ ನಂದು ರೆಡಿ ಆಯಿತು, ಒಳಗಡೆ ಎಲ್ಲ ರೆಡಿ ಆಗ್ತಾಯಿದ್ದಾರೆ ಇನ್ನು. ಅಮ್ಮಂದೆಲ್ಲರದು ಆಯಿತು, ನನ್ನ ತಮ್ಮಂದರು ಸ್ನಾನ ಮಾಡಬೇಕಷ್ಟೇ ಇನ್ನು. ಈಗ ಹೊರಡೋದು. ನೇಚರ್ ತೋರಿಸ್ತೀನಿ.
ರೂಮಂತೂ ಸಖತ್ತಾಗಿತ್ತು. ಆ್ಯಕ್ಚುಲಿ ರೂಮೆಲ್ಲ ಫುಲ್ ಆಗಿಬಿಟ್ಟಿತ್ತು, ನಂಗೆ ತುಂಬ ವೀಡಿಯೋ ಮಾಡೋಕ್ಕಾಗಿಲ್ಲ. ಮಳೆ ಬರ್ತಾ ಇರೋದ್ರಿಂದ ಪಾಪು ಇತ್ತಲ್ಲ, ರೂಮ್ಗಳೇ ಸಿಗಲಿಲ್ಲ. ನಾವು ಪಾಪು ಇರೋದ್ರಿಂದ ರಿಕ್ವೆಸ್ಟ್ ಮಾಡಿಕೊಂಡು ರೂಮ್ ಕೊಟ್ಟರು. ಆ್ಯಕ್ಚುಲಿ ಇಷ್ಟು ಜನಕ್ಕೆ ಒಂದು ರೂಮ್ ಕೊಡಲ್ಲ ಅಂದರು, ಇಲ್ಲ ನಾವು ಫ್ರೆಶ್ ಅಪ್ ಆಗಿಬಿಟ್ಟು ಹೋಗ್ತೀವಿ ಅಂತ ಹೇಳಿ ರೂಮ್ನ ತೊಗೊಂಡ್ವಿ. 850 ರುಪೀಸ್ ಏನೋ ಚಾರ್ಜ್ ಮಾಡ್ತಾರೆ, ಬಟ್ ತುಂಬ ಚೆನ್ನಾಗಿರುತ್ತೆ ರೂಮ್ಸ್ ಎಲ್ಲ. ಸೊ ಅಲ್ಲಿಂದ ಸ್ನಾನ ಮಾಡಿಕೊಂಡು ನಾವು ಬಂದಿದ್ದು ಅನ್ನಪೂರ್ಣೇಶ್ವರಿ ದರ್ಶನಕ್ಕೆ. ಮಳೆ ಹನಿತಾನೇ ಇತ್ತು. ನನ್ನ ತಮ್ಮ ಕಾರ್ ತೊಗೊಂಬಂದು ದೇವಸ್ಥಾನದ ಹತ್ರ ನಿಲ್ಲಿಸ್ದ. ಸೊ ಹಂಗೆ ಒಳಗೆ ಬಂದ್ವಿ, ಇಲ್ಲಾಂದರೆ ಮಳೆ ಬರ್ತಾನೆ ಇತ್ತು. ಬಂದಿದ ತಕ್ಷಣ ಟಿಕೆಟ್ ತೊಗೊಬಿಡೋಣ ಅನ್ನ ಪ್ರಾಶನಕ್ಕೆ. ಟೈಮಿಂಗ್ಸ್ ಏನೋ ಅದು 12:30ಗೆಲ್ಲ ಮುಗಿಯುತ್ತೆ ಅಥವಾ 1:30ಗೇನೋ ಲಾಸ್ಟ್ ಅಂತ ಹೇಳ್ತಾಯಿದ್ರು. ಸೊ ಅದಕ್ಕೆ ಫಸ್ಟ್ ತೊಗೋಣ. 300 ರುಪೀಸ್ ಏನೋ ಚಾರ್ಜ್ ಮಾಡ್ತಾರೆ.
ಅನ್ನಪ್ರಾಶನದ್ದು ಟಿಕೆಟ್ ತೊಗೊಂಡ್ವಿ, 300 ರುಪೀಸ್ ಏನೋ ಇದೆ. ಸೊ ನನ್ನ ತಂಗಿ ಏನೋ ಸೇವೆ ಮಾಡಿಸ್ಬೇಕು ಅಂತ ನೋಡ್ತಾ ಇದ್ದಾಳೆ. ಸೇವೆ ಮಾಡಿಸೋದು. ನನ್ನ ಮಗ ಎಲ್ಲಿ ನೋಡ್ತಾ ಇದ್ದಾನೆ ನಮ್ಮ ದೇವಸ್ಥಾನ ಎಲ್ಲ.
ದೇವಸ್ಥಾನ ತುಂಬ ರಶ್ ಇರಲ್ಲ, ಬಟ್ ರಶ್ ಇತ್ತು. ನಾವು ಬೇಗ ಬಂದ್ವಲ್ಲ ಅದಕ್ಕೋಸ್ಕರ. ಆ್ಯಕ್ಚುಲಿ ದೇವ್ರು ಮಾತ್ರ ಎರಡು ಕಣ್ಣು ಸಾಲಲ್ಲ ದೇವ್ರನ್ನ ನೋಡೋಕ್ಕೆ, ತುಂಬ ಚೆನ್ನಾಗಿದೆ. ನಂಗೆ ಮುಂಚೆಯಿಂದ ಅನ್ನಪೂರ್ಣೇಶ್ವರಿ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಅದು ನಿಂತಿರುವಂಥ ದೇವರೆಲ್ಲ ತುಂಬ ಫುಲ್ ಗೋಲ್ಡಲ್ಲಿ ಮಾಡಿರುವಂಥದ್ದು ಇರ್ಬೋದು. ದರ್ಶನ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಾಯಿತು. ಅಷ್ಟೊತ್ತು ನಿಂತ್ಕೊಬಿಟ್ಟಿದೆ, ತುಂಬ ಚೆನ್ನಾಗಾಯಿತು ದರ್ಶನ. ಅನ್ನಪ್ರಾಶನ ಇಲ್ಲೇ ಮಾಡಿಸ್ಬೇಕಂತ ಏನಿಲ್ಲ, ಎಲ್ಲಿ ಬೇಕಾದ್ರೂ ತಿನ್ನಿಸ್ಬೋದು. ಏನೋ ಒಂದು ನಾನು ಯಾವುದೋ ವೀಡಿಯೋಸಲ್ಲಿ ನೋಡಿದೆ, ಒಳ್ಳೇದಲ್ವಾ ಅನ್ನಪೂರ್ಣೇಶ್ವರಿ ಹತ್ರ ತಿನ್ಸಿದ್ರೆ ಅಂತ ಅಂದ್ಬಿಟ್ಟು ಬಂದಿದ್ದಂಥದ್ದು. ಇಲ್ಲಿ ತುಂಬ ಜನ ತಿನ್ನಿಸ್ತಾ ಇರ್ತಾರೆ, ತುಂಬ ಜನ ಮಕ್ಕಳು ಇರ್ತಾರೆ. ಸೊ ಚೆನ್ನಾಗಿತ್ತು ಒಂಥರ. ವೆಯ್ಟ್ ಮಾಡ್ತಾಯಿದ್ವಿ, ಸ್ವಾಮಿಗಳು ಬ್ಯುಸಿ ಇದ್ದರು ಎಲ್ಲರೂ ಕೂಡ. ದೇವಿ ಹತ್ರ ಕೇಳಿಕೊಂಡು ನನ್ನ ಮಗುಗೆ ಒಳ್ಳೆಯ ಆರೋಗ್ಯ ಕೊಡು, ಸದಾ ಅವರಿಗೆ ಊಟದಲ್ಲಿ ಯಾವುದೇ ರೀತಿ ಕೊರತೆ ಬರ್ದಂಗೆ ಈ ರೀತಿ ಒಂದಷ್ಟು ಪ್ರೇಯರ್ ಮಾಡಿಕೊಂಡು ಒಂದು ಒಳ್ಳೆಯ ದರ್ಶನ ಮಾಡಿಕೊಂಡು ಮಗುಗೆ ಅನ್ನಪ್ರಾಶನ ಮಾಡಿಸ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಹೊರಟಿದ್ದಷ್ಟೇ.
ಗುಂಡಣ್ಣ ಬೆಳ್ಳಿ ಬಟ್ಟೆ ತಗೊಂಡ್ಬರೋದು ಮರ್ತೋಗಿದ್ದೀನಿ.
ಮರ್ತೋಗಿಲ್ಲ, ಬೇಕು ಬೇಕಂತ ಮರ್ತ ಇಕ್ಬಿಟ್ಟು ಬಂದಿದ್ಯಾ ಅನ್ನು.
ಚೀಟಿ ಅವ್ರ ಕೈಲಿ ಕೊಡು. ಬೆಳ್ಳಿ ಬಟ್ಟೆ ಬರೋದು ಮರ್ತೋಗಿದ್ದೀನಿ. ಸೊ ಇವಾಗ ಅವರು ಸ್ಟೀಲ್ ಗ್ಲಾಸ್ ಕೊಟ್ಟಿದ್ದಾರೆ, ಚಿನ್ನದ ಉಂಗುರದಲ್ಲಿ
ಅದು ನಿಂದಲ್ಲ.
ಮಗುಗೆ ಎಲ್ಲ ಹಾಕಿ ಕೊಡ್ತೀನಿ. ನಿದ್ದೆ ನಿದ್ದೆ ಬರ್ತದೆ ಅವ್ನಿಗೆ. ನಿದ್ದೆ
ಏ ನೆಟ್ಟ ಕುತ್ಕೋ.
ಹಂಗಾರ ತಿಂತೀಯ ತಿನ್ಸೋಣ.
ಪ್ರಾರ್ಥನೆ ಮಾಡ್ಕೊಳ್ಳಿ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ ಅನ್ನಪೂರ್ಣೆ ಸದಾ ಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ವಿದ್ಯಾಂ ದೇಹಿ ಚ ಪಾರ್ವತಿ. ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಉದ್ಭವ ಗಣಪತಿ ಸಹಿತಾದಿ ಶಕ್ತ್ಯಾತ್ಮಕ ಶ್ರೀ ಅನ್ನಪೂರ್ಣೇಶ್ವರಿ ನಮಃ. ಮನಸೋದಿಷ್ಟ ಪ್ರಾರ್ಥನಾಂ ಸಮರ್ಪಯಾಮಿ. ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪತೆ ದೇವಚರಾಮಿ. ಶ್ರೀ ಲಕ್ಷ್ಮೀನಾರಾಯಣಾಭ್ಯ ನಮಃ. ಶ್ರೀ ಸೀತಾರಾಮ ನಮಃ. ಶ್ರೀ ಸೀತಾರಾಮಭ್ಯ ನಮಃ. ಶ್ರೀ ಅನಂತ ದೇವಷ್ಟಾಭ್ಯ ನಮಃ. ದುರ್ಗಾಯ ನಮಃ. ಗಣಪತಿ ನಮಃ. ಕ್ಷೇತ್ರಪಾಲಾಯ ನಮಃ. ವಾಸ್ತುಪುರುಷಾಯ ನಮಃ. ಮಂತ್ರಿಭ್ಯ ನಮಃ. ಭದ್ರೇಭ್ಯ ನಮಃ.
ಬಿಡು, ಮಲ್ಕೊಳ್ಳಿ ಹೋಗ್ಲಿ.
ಆಚಾರ್ಯಭ್ಯ ನಮಃ. ಶ್ರೀದೇವತಾಭ್ಯ ನಮಃ. ಕುಲದೇವತಾಭ್ಯ ನಮಃ. ಗ್ರಾಮಾದೇವತಾಭ್ಯ ನಮಃ. ಸರ್ವೇಭ್ಯೋ ನಮಃ. ಸರ್ವಾಧಿದೇವತಾಭ್ಯ ನಮಃ. ಸರ್ವೇಭ್ಯೋ ಬ್ರಾಹ್ಮಣೇಭ್ಯ ನಮಃ. ಶ್ರೀಮದ್ಭಗವದ್ಬೋಧಾನಾಂತರ ಪ್ರಾರಂಭಾದಿ ಸುಮುಹೂರ್ತಮಸ್ತುತೆ. ಸುಮುಹೂರ್ತಮಸ್ತು ಶುಭೆ ಶುಭೆ ಮುಹೂರ್ತೆ ಕಲ್ಪೆ ಬ್ರಹ್ಮಣಕರಾದೇಶೇ ಶ್ವೇತವರಃ ಕಲ್ಪೆ.
ಹಾಗೆ ಆ್ಯಕ್ಚುಲಿ ಹಸ್ಬೆಂಡ್ ಕೂಡ ಇದ್ದರೆ ಚೆನ್ನಾಗಿರ್ತಿತ್ತು. ನನ್ನ ಮಗ ಹಸ್ಬೆಂಡ್ ಇಬ್ಬರು ಇರಲಿಲ್ಲ, ಮಿಸ್ಸಿಂಗ್. ಎಲ್ಲರೂ ಕೂಡ ಅಪ್ಪ ಅಮ್ಮ ಇಬ್ಬರು ಕೂತ್ಕೊಂಡು ತಿನ್ನಿಸ್ತಿದ್ರು, ಚೆನ್ನಾಗಿ ಅನಿಸ್ತಿತ್ತು. ಬಟ್ ಹಸ್ಬೆಂಡ್ ಬ್ಯುಸಿಯಿಂದ ಬರೋಕ್ಕಾಗಲಿಲ್ವಲ್ಲ, ಸರಿ ಓಕೆ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಸೋದರ ಮಾವನ ಕೈಯಲ್ಲಿ ತಿನ್ಸಿದ್ರೆ ಒಳ್ಳೇದು ಅಂತ ಹೇಳೋದ್ರಲ್ಲಿ ಸರಿ ಆಯಿತು. 3 ಜನ ಇದ್ದರು, ಒಬ್ಬರಲ್ಲ 3 ಜನ ತಿನ್ನಿಸ್ತಾರೆ ಬಿಡು ಅಂತ ಅಂದ್ಬಿಟ್ಟು ಒಳ್ಳೆ ಮನಸ್ಸಿಂದ ಯಾರೇ ತಿನ್ಸಿದ್ರು ಕೂಡ ಒಳ್ಳೇದೇ. ಸೊ ಅವನಿಗೆ ಒಳ್ಳೆಯದನ್ನು ಬಯಸೋ ಅಂಥದ್ದಷ್ಟೇ ಮುಖ್ಯ ಅಲ್ವಾ ಅಂತ ಅಂದ್ಕೊಂಡು ನಾವು ಕೂಡ ಹೊರಟಿದಂಥದ್ದು. ಅಲ್ಲಿ ಕೇಳ್ತಾರೆ, ಗೋತ್ರ ಇರ್ಬೋದು, ಅಪ್ಪ ಅಮ್ಮನ ಇರ್ಬೋದು, ಎಲ್ಲ ನೀಟಾಗಿ ಹೇಳಿ ಚೆನ್ನಾಗಿ ಮಾಡ್ತಾರೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನಾನು ಈ ಥರ ಎಲ್ಲ ಮಾಡ್ತಾರೆ ಅಂತ ಅಂದ್ಕೊಂಡಿಲ್ಲ, ಅಂದರೆ ಚೆನ್ನಾಗಂತ ಅನಿಸ್ತು ನನಗೆ. ಆ್ಯಕ್ಚುಲಿ ಬೆಳ್ಳಿ ಬಟ್ಲು ಸ್ಪೂನು ಎಲ್ಲ ತೊಗೊಂಡು ಇಟ್ಕೊಂಡಿದ್ದೆ, ಬಟ್ ಎತ್ಕೊಂಡು ಹೋಗೋದು ಮರ್ತೋಯ್ತು ನನಗೆ. ಆ್ಯಕ್ಚುಲಿ ಎಲ್ಲರೂ ಕೂಡ ಎತ್ಕೊಂಡು ಬಂದಿದ್ರು. ನನ್ನ ತಮ್ಮ ಅದೇ ತೊಗೊಂಬಂದು ಏನು ಪ್ರಯೋಜನ, ನೀನು ಮನೇಲಿ ಇಟ್ಕೊಂಡಿರು, ಇವಾಗ ತಿನ್ನಿಸ್ತಿದ್ರಲ್ಲ ಅಂತ, ಪರವಾಗಿಲ್ಲ ಬಿಡು ಅಂತ ಹೇಳಿ ಅವ್ರು ಹೇಗೆ ಆದರೂ ಕೂಡ ಪಾಯಸನ ಕಪ್ಪಲ್ಲಿ ಕೊಡ್ತಾರಲ್ಲ, ಅವ್ರ ಗ್ಲಾಸಲ್ಲಿ ಕೊಡ್ತಾರೆ. ಪಾಯಸ ಅಂತಂದರೆ ರವೆ ಗಂಜಿ ಥರ. ಸೊ ಅದನ್ನು ಚಿನ್ನದ ಉಂಗುರದಲ್ಲಿ ಅದ್ಬಿಟ್ಟು ತಿನ್ನಿಸೋ ಅಂಥದ್ದು. ಅವನಿಗೆ ಫುಲ್ ನಿದ್ದೆ ನೋಡಿದಾಗ ಎಷ್ಟು ಮಾಡಿ ಎಬ್ಬಿಸ್ತಿದ್ದೀನಿ, ಏನೇ ಮಾಡಿದ್ರು ಅವ್ನು ನಿದ್ದೆ ನಿದ್ದೆ ನಿದ್ದೆ. ಅವನಿಗೆ ಕಾರಲ್ಲಿ ಚೆನ್ನಾಗಿ ನಿದ್ದೆ ಮಾಡಿದ್ದ ರಾತ್ರಿ ಬರೋವಾಗ. ಮತ್ತು ಇಲ್ಲಿ ಬಂದು ಬಿಸಿ ಬಿಸಿ ಸ್ನಾನ ಮಾಡಿಸಿದ್ವಲ್ಲ, ಅವ್ನಿಗಿನ್ನ ಚೆನ್ನಾಗಿ ನಿದ್ದೆ ಬರ್ತದೆ. ಅವ್ನು ಸ್ವಲ್ಪ ಬೆಳಗ್ಗೆ ಲೇಟಾಗಿ ಎದ್ದೇಳ್ತಾನೆ. ಸೊ ಅದು ಅವ್ನಿಗೆ ಏನಾಯಿತು, ನಾನು ಸ್ವಲ್ಪ ಫೀಡೆಲ್ಲ ಚೆನ್ನಾಗಿ ಮಾಡಿಸಿದ್ದೆ, ದೇವಸ್ಥಾನದಲ್ಲಿ ಗಲಾಟೆ ಮಾಡದೇ ಇರಲಿ ಅಂತ. ಅವನಿಗೆ ಚೆನ್ನಾಗಿ ನಿದ್ದೆ ಬರ್ತಾನೇ ಇದೆ. ಸೊ ತುಂಬ ಜನ ಕೇಳ್ತಿದ್ರಿ ಎಷ್ಟು ತಿಂಗಳು ಮಗುಗೆ, ಎಷ್ಟು ತಿಂಗಳು ಮಗುಗೆ ಅಂತ. ಅವನಿಗೆ ಈಗ 6 ಮಂತ್ಸು. ಕರೆಕ್ಟಾಗಿ 6 ಮಂತ್ಸ್ 6 ಡೇಸ್ಗೆ, 6 ಮಂತ್ಸಿಗೆ ಬಿದ್ದು 6th day ಅನ್ನಪ್ರಾಶನ ಮಾಡಿಸಿದ್ರೆ ಒಳ್ಳೇದು ಅಂತ ಹೇಳ್ತಿದ್ರು, ನಾನು ನೋಡಿದ್ದೆ. ಬಟ್ ಅದು ಹಾಗೆ ಆಯಿತು, ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. 6 ತಿಂಗ್ಳಿಗೆ ಬಿದ್ದು 6ನೇ ದಿವಸ, ಅಂದರೆ 5 ಕಂಪ್ಲೀಟ್ ಆಗಿ 6 ಮಂತಿಗೆ ಬಿದ್ದಾಗ 6th day ಅನ್ನಪ್ರಾಶನ ಮಾಡಿಸಿದ್ರೆ ಗಂಡು ಮಕ್ಕಳಿಗೆ ಒಳ್ಳೇದು ಅಂತ ಹೇಳ್ತಾರೆ. ಸೊ ಅದು ಹಾಗೆ ಆಯಿತು, ಅನ್ಎಕ್ಸ್ಪೆಕ್ಟೆಡ್ ಆಗಿ ಒಂಥರ ಚೆನ್ನಾಗಿ ಅನಿಸ್ತು, ಒಂಥರ ಒಂದು ಲಕ್ಕಿ ಅಂತ ಅನಿಸ್ತು, ಅಂದರೆ ಒಂಥರ ಒಳ್ಳೇದಾಯ್ತಲ್ವ ಅಂತ ಅನಿಸ್ತು. ಹೆಣ್ಮಕ್ಳಿಗೆ 5 ಮಂತ್ಸ್ 5 ಡೇಸ್ಗೆ ಅನ್ನಪ್ರಾಶನ ಮಾಡಿಸಿದ್ರೆ ಒಳ್ಳೆಯದು. ಅವತ್ತು ಏನು ಕೂಡ ಅಂದರೆ ಮುಹೂರ್ತ ಆ ಥರದ್ದೆಲ್ಲ ನೋಡ್ತಾರಲ್ಲ, ಆ ಥರ ಎಲ್ಲ ಏನೂ ನೋಡೋಂಗಿರಲ್ಲ. 6 ಮಂತ್ 6th day ತಿನ್ಸಿದ್ರೆ ಒಳ್ಳೇದು ಅಂತ ಹೇಳ್ತಿದ್ರು. ಸೊ ಅದಕ್ಕೆ ಹೇಳಿದೆ, ಪದೇ ಪದೇ ಹೇಳ್ತಾ ಇದ್ದೀನಿ ಅಂತಲ್ಲ, ಅರ್ಥ ಆಯಿತು ಅಲ್ವೋ ಅಂದ್ಬಿಟ್ಟು ಮತ್ತೆ ಮತ್ತೆ ಅದನ್ನು ಹೇಳಿದೆ ಅಷ್ಟೇ. ಯಾರಾದರೂ ತಿನ್ಸೋರಿದ್ರೆ ತಿನ್ಸ್ಬೋದಲ್ಲ ಅಂತ. ಇಲ್ಲಿ 3 ಜನ ಇದ್ದರು. ಸೊ 3 ಜನ ಮಾವಂದರು ಕೂಡ ಅವನಿಗೆ ಒಂದು ಸ್ವಲ್ಪ ಸ್ವಲ್ಪ ತಿನ್ಸಿದ್ರು. ಅವನು ಖುಷಿಯಾಗಿ ತಿಂತಿದ್ರ, ಸಕ್ಕರೆ ಎಲ್ಲ ಹಾಕಿದ್ರಲ್ಲ ಚೆನ್ನಾಗಿ ಪಾಯಸಕ್ಕೆ, ಚೆನ್ನಾಗಿ ತಿನ್ಕೊಂಡು ಅವ್ನು ಖುಷಿಯಾಗಿ. ಅವರು ಹೇಳ್ತಾರೆ ತಿನ್ಸಿದೆಲ್ಲ ಆದಮೇಲೆ ನಿಮಗೆ ಆ ಮಗು ತಿಂತಿದೆ ಅಂತಂದರೆ ತಿನ್ನಿಸಿ, ತುಂಬ ಫೋರ್ಸ್ಫುಲ್ಲಾಗಿ ತಿನ್ಸೋಕೆ ಹೋಗ್ಬೇಡಿ ಅಂತ. ನಾನು ತುಂಬ ಫೋರ್ಸ್ಫುಲ್ಲಾಗಿ ತಿನ್ಸೋದು ಇಲ್ಲ, ತಿನ್ನಿಸ್ಲೂ ಇಲ್ಲ. ಎಲ್ಲರೂ ಕೂಡ ಸ್ವಲ್ಪ ಸ್ವಲ್ಪ ತಿನ್ಸಿದ್ವಿ ಅಷ್ಟೇ. ನಾನು ಆಮೇಲೆ ತಿನ್ಸೋಕ್ಕೆ ಹೋಗಲಿಲ್ಲ. ಅವನಿಗೆ ಸ್ವಲ್ಪ ಕೋಲ್ಡ್ ಥರ ಬೇರೆ ಇತ್ತು, ಯಾಕೆ ಸುಮ್ಮನೆ ಈ ಸ್ವೀಟ್ ಬೇರೆ ಅಲ್ವಾ, ದೇವ್ರ ಪ್ರಸಾದ ತಿಂದಿದ್ದಾನಲ್ವ ಸಾಕು ಅಂದ್ಬಿಟ್ಟು ನಾನು ಏನೂ ತಿನ್ಸೋಕ್ಕೆ ಹೋಗಲಿಲ್ಲ. ಸೊ ನಾವು ಚಿನ್ನದ್ದು ಉಂಗುರದಲ್ಲಿ ಎಷ್ಟು ಒಂದು ಸ್ವಲ್ಪ ಸ್ವಲ್ಪ ಆಗುತ್ತಲ್ವ ಅಷ್ಟೇ ತಿನ್ನಿಸಿದ್ದು. ಅದಾದಮೇಲೆ ಇನ್ಮೇಲೆ ನನ್ನ ಮಗನಿಗೆ ಎಲ್ಲ ಸಾಲಿಡ್ಸು ಸ್ಟಾರ್ಟ್ ಮಾಡ್ಬೋದು. ಫಸ್ಟೆಲ್ಲ ವೆಜಿಟೇಬಲ್ಸು ಫ್ರೂಟ್ಸು ತಿನ್ಸೋಣ, ಆಮೇಲೆ ಗಂಜಿ ಈ ಥರದ್ದೆಲ್ಲ ತಿನ್ಸೋಣ, ಅಂದರೆ ರವೆ ಸರಿ ಇರ್ಬೋದು, ರಾಗಿ ಸರಿ, ಇದನ್ನೆಲ್ಲ ಆಮೇಲೆ ತಿನ್ಸೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ನೋಡೋಣ, ಹೆಂಗೋ ಅನ್ನಪ್ರಾಶನ ಮಾಡಿಸ್ಬೇಕು ಮಾಡಿಸ್ಬೇಕು ಅಂದ್ಕೊಂಡು ಫೈನಲ್ ಆಗಿ ಮುಗೀತು. ಅದೇ ಒಂಥರ ಖುಷಿ. ಯಾರಾದರೂ ನೀವು ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ರೆ ಆರಾಮಾಗಿ ಹೋಗ್ಬೋದಲ್ಲಿ. ಸೊ ಬೆಸ್ಟ್ ಫೆಸಿಲಿಟೀಸು ಕೂಡ ಇದೆ. ಹಾಗೆ ಒನ್ ಡೇ ಅಂದರೆ ನಾವು ನೈಟ್ 1 o'clock ಬಿಟ್ವಲ್ಲ, ಮಾರ್ನಿಂಗ್ 7ಗೆಲ್ಲ 7:30ಗೆಲ್ಲ ರೀಚ್ ಆಗಿಬಿಟ್ವಿ ಹೊರನಾಡು. ಅಲ್ಲಿ ರೂಮ್ ಮಾಡಿ, ರೂಮು ಅಷ್ಟೇ 850 ರುಪೀಸ್ ಚಾರ್ಜ್ ಮಾಡಿದ್ರು. ಅದು ಟ್ರಸ್ಟಿದೆ ಕೂಡ ರೂಮ್ಸ್ ಇದೆ ಅಂತೆ. ಅವತ್ತಂತೂ ಸಿಕ್ಕಾಪಟ್ಟೆ ರಶ್ ಇತ್ತು ಬಿಡಿ ನಾವು ಹೋದಾಗ. ಸಂಡೇ ಹೋಗಿದ್ದಲ್ವಾ, ಸೊ ಯಾವುದು ರೂಮ್ಸ್ ಖಾಲಿ ಇರಲಿಲ್ಲ. ನೇತ್ರಾವತಿ ಅಂತ ಏನೋ ಪ್ರೈವೇಟ್ ಇರಬೇಕು, ಅದು ಪ್ರೈವೇಟ್ ರೂಮು. ಸೊ ಅಲ್ಲಿ ರೂಮ್ ಮಾಡಿದೆ 850, ಬಟ್ 850 ವರ್ತ್ಫುಲ್ ಅನಿಸುತ್ತೆ. ರೂಮ್ ತುಂಬ ದೊಡ್ಡದಾಗಿತ್ತು, ತುಂಬ ತುಂಬ ಚೆನ್ನಾಗಿತ್ತು. ಸೊ ಆರಾಮಾಗಿ ಅಲ್ಲೇ ಇದ್ದು ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದು ದೇವ್ರ ದರ್ಶನ ಮಾಡಿ ರೆಸ್ಟ್ ಮಾಡಿ ಆರಾಮಾಗಿ ಹೊರಟ್ವಿ. ಸೊ ಆರಾಮಾಗಿ ಒನ್ ಡೇ ಅಲ್ಲಿ ಆರಾಮಾಗಿ ಕವರ್ ಮಾಡ್ಬೋದು ನೀವು. ಸೊ ಯಾರಾದರೂ ಹೋಗೋ ಪ್ಲ್ಯಾನ್ ಇದ್ದರೆ, ಇಲ್ಲ ಹತ್ತಿರದಲ್ಲಿ ಯಾವ್ದಾದ್ರು ಅನ್ನಪೂರ್ಣೇಶ್ವರಿ ದೇವಸ್ಥಾನ ಇದ್ದರೆ ಅಲ್ಲೂ ಕೂಡ ಮಾಡಿಸ್ಬೋದು.
ಅಮ್ಮ ಮಾಡಬೇಡಮ್ಮ.
ಸಮರ್ಪಯಾಮಿ. ಅನೇನ ಸಂಸ್ಥಾಮತೇನ ಮಯಾ ಕೃತಾನ್ನಪ್ರಾಶಾನಕರ್ಮಣಃ ಉದ್ಭವ ಗಣಪತಿ ಸಹಿತಾದಿಶಕ್ತ್ಯಾತ್ಮಕಾ ಚೈನಪುಣೇಶ್ವರಿ ದೇವತಾ ಪ್ರಿಯಂತಾಂ. ಶತಮಾನಂ ಭವತಿ ಸತ್ಪುರುಷೇವೇಂದ್ರಿಯ ಆಯುಷ್ಯವೇಂದ್ರಿಯ ಪ್ರತಿಷ್ಠತೆ ದೀರ್ಘಸೌಮಂಗಲ್ಯಾಭಿವೃದ್ಧ್ಯರ್ಥಂ ಸದ್ವಿದ್ಯಾ ಸಮೃದ್ಧಿ ಜಗದಾಮನುಗ್ರಹ ಸಂಪೂರ್ಣತಾರ್ಥಂ ಉತ್ತರೋತ್ತರ ಅಭಿವೃದ್ಧ್ಯರ್ಥಂ. ಹಾಗೆ
ಹಾ, ನೋಡ್ಕೊಂಡಿದ್ದದ್ನ. ಗುಂಡಣ್ಣ.
ಮಹೀಯತೆ ದೀರ್ಘಂ ಧಾನ್ಯಂ ಪಶುಂ ಭುಕ್ತೇತಿ ಲಾಭಂ ಶತಸಂವತ್ಸರಂ ದೀರ್ಘಮಾಯುಃ. ಮಗು ಇಷ್ಟಪಟ್ಟಿದ್ರೆ ತಿನ್ನಿಸಿ, ಒತ್ತಾಯ ಮಾಡಿ ತಿನ್ಸೋದೇ ಬೇಡ ಆಯ್ತಾ? ಮನೆಯಲ್ಲಿ ಪ್ರಾರಂಭ ಮಾಡಿದ್ರೆ ಆಯ್ತು. ಏನ್ರಿ?
ಅವರಮ್ಮ.
ಹಾ.
ಏನೆಲ್ಲ ಆಗೋದ್ಮೇಲೆ.
ಅನ್ನಪ್ರಾಶನ ಮುಗೀತು ಈಗ. ಇದಕ್ಕೆ ತಿನ್ಸಲ್ಲ ಸ್ವಾಮಿ. ಚಾಮಿ ಮಾಡು, ಚಾಮಿ ಮಾಡು.
ಸ್ವಾಮಿ ಮಾಡ್ಕೊಂಬ.
ಚಾಮಿ ಮಾಡು. ಸಮಿ ಸಮಿ.
ವಿಡಿಯೋ ಕಾಲ್ ಮಾಡ್ಲಾ? ಆಗೋಯ್ತು. ಸರಿ. ಹೌದಾ? ಸರಿ. ಅದೇ ತಿನ್ಸ್ತಾವ್ರ, ಮಾಡ್ತಾವ್ರ.
ಏನಕ್ಕ ಅನ್ನಪ್ರಾಶನಕ್ ನೀನೇ ತಿನ್ಸಂಗಿಲ್ಲ, ನಾವ್ ತಿನ್ಸಿದ್ರಿ?
ಹಾಗೆ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಊಟಕ್ಕೆ ಹೋಗೋಣ ಅಂತ ವೆಯ್ಟ್ ಮಾಡ್ತಿದ್ವಿ. ನನ್ನ ತಂಗಿ ಕುಂಕುಮಾರ್ಚನೆಗೆ ತೊಗೊಂಡಿದ್ಲು. ಸೊ ಕುಂಕುಮಾರ್ಚನೆ ತೊಗೊಂಡು ದೇವ್ರ ಮುಂದೆ ಕೂರಿಸಿ ಕುಂಕುಮಾರ್ಚನೆ ಮಾಡ್ತಾರೆ ಅಂತೆ. ಸೊ ನನಗೂ ಗೊತ್ತಿಲ್ಲ, ನಾನು ತೊಗೋತಾ ಇದ್ದೆ, ಬಟ್ ಅವಳನ್ನ ಕೂರಿಸಿದ್ರು. ಸೊ ನಾವೆಲ್ಲ ಅಲ್ಲೇ ಇದ್ವಿ. ಅದಕ್ಕೆ ಅಷ್ಟರಲ್ಲಿ ಹೋಗಿ ಒಂದು ಸ್ವಲ್ಪ ಶಾಪಿಂಗ್ ಮಾಡ್ಕೊಬರೋಣ ಅಂತ ಅಂದ್ಬಿಟ್ಟು ಅಲ್ಲೇ ಇರುತ್ತೆ. ಸೊ ಅಲ್ಲೊಂಚೂರು ಶಾಪಿಂಗ್ ಮಾಡೋಣ ಅಂತ ಹೊರಟ್ವಿ.
ಏನ್ ಶಾಪಿಂಗ್ ಮಾಡೋದು?
ಅಮ್ಮ, ನಿನ್ ಮಗನ್ ಕೊಂಡು ಟೊಪ್ಪಿ ತಗೊಂಬಿಡು. ಅದಕ್ಕಿಂತ ದೊಡ್ಡ ಶಾಪಿಂಗ್ ಏನಿಲ್ಲ. ಬ್ಯಾಗ ನೀನ್ ಎಲ್ಲ ಹೋಗ್ತೀಯಪ್ಪ ಇವಾಗ ಬ್ಯಾಗ್ ತಗೊಂಡು? ತಗೋ. ಅಕ್ಕ, ಅದ್ ನೋಡು, ಮಲ್ಟಿ ಕಲರ್ ಇದೆ ಅಲ್ಲ. ಆರೆಂಜ್ ತಗೋ, ಆರೆಂಜ್ ಅಥವಾ ಮೆರೂನ್. ಅದ್ ತಗೋ, ಅದ್ ತಗೋ, ಅದ್ ಚೆನ್ನಾಗಿತ್ತು. ಏನ್ ಎಲ್ಲ ತಗೊಂತ ಇದ್ದೀಯಾ? ಒಂದೇ ತರ.
ಶಾಪಿಂಗ್ ಎಲ್ಲ ಮುಗಿಸಿ ನಾವು ಹೊರಟಿದ್ದು ಊಟಕ್ಕೆ. ಊಟ ಅಂತೂ ಸೂಪರಾಗಿರುತ್ತೆ. ನಂಗೆ ನಿಜ ಧರ್ಮಸ್ಥಳ ಬೇರೆ ಕಡೆ ಎಲ್ಲ ದೇವಸ್ಥಾನದಲ್ಲೂ ತಿಂದೀನಿ, ಬಟ್ ಇಲ್ಲಿನ ಟೇಸ್ಟೇ ಡಿಫ್ರೆಂಟ್ ಆಗಿದೆ ಅಂತ ಹೇಳ್ಬೋದು. ಸಾಂಬಾರಂತೂ ನನಗೆ ಇವತ್ತಿಗೂ ನೆನೆಸ್ಕೊಂಡು ನೆಕ್ಸ್ಟ್ ಡೇ ಕೂಡ ನಾನು ಅಮ್ಮನಿಗೆ ಹೇಳ್ತಿದ್ದೆ, ಎಷ್ಟು ಚೆನ್ನಾಗಿತ್ತಲ್ಲ ಅಮ್ಮ ಸಾಂಬಾರು, ಇನ್ನೊಂದ್ಸರಿ ತಿಂದ್ಬಿಟ್ಟು ಬರಬೇಕಿತ್ತು ಅಂತ. ಅಷ್ಟು ಚೆನ್ನಾಗಿತ್ತು ಸಾಂಬಾರು. ಯಾರಾದರೂ ಹೋದರೆ ಊಟನ ಮಿಸ್ ಮಾಡದೆ ತಿಂದ್ಬಿಟ್ಟು ಬನ್ನಿ, ಅಷ್ಟು ಚೆನ್ನಾಗಿರತ್ತೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು.
ಈಗ ದೇವಸ್ಥಾನಕ್ಕೆ ಹೋಗಿ ಬಂದು ಸ್ವಲ್ಪ ಅದೆಲ್ಲ ಮಲಗಿಬಿಟ್ಟಿದ್ವಿ. ಸೊ ಎಚ್ಚರ ಆಯ್ತು ನನಗೆ, ಎದ್ದೆ, ಡ್ರೆಸ್ ಎಲ್ಲ ಚೇಂಜ್ ಮಾಡಿದೆ, ಸ್ಯಾರಿ ಬಿಚ್ಚಿ. ನನ್ನ ಬಂಗಾರಿ ಕೂಡ ಎದ್ಬಿಟ್ಟಿದೆ ಇವಾಗ, ಚಿನ್ನಮ್ಮ. ಸೊ ಅವನು ಕೂಡ ಎದ್ದ. ಸೊ ನೇಚರ್ ಅಂತೂ ಸಖತ್ತಾಗಿದೆ, ಎಲ್ಲ ಮಲಗಿದ್ದಾರೆ.
ಸ್ವಲ್ಪ ಬಿಟ್ಕೊಂಡು ಹೋಗೋಣ ಅಂತ. ನನಗೆ ನಿದ್ದೆ ಬರಲಿಲ್ಲ, ಬಂಗಾರ ಎದ್ಬಿಟ್ಟಿತ್ತು. ಸೊ ಅದಕ್ಕೆ ಹಾಗೆ ಕುತ್ಕೊಂಡ್ವಿ. ಅಂದಮೇಲೆ ಅವನಿಗೂ ಕೂಡ ಊಟ ತಿನ್ನಿಸ್ಬೋದು. ಚಿನ್ನಮ್ಮ, ಬೋ ತಿಂತೀಯ ನೀನು? ಅಂದಮೇಲೆ ಸ್ವಲ್ಪ ಸರಿ ಏನಾದರೂ ಮಾಡಿ ತಿನ್ನಿಸ್ಬೇಕು. ನೋಡ ಹೆಂಗೆ ತಿಂತಾನೆ ಏನು ಅಂತ ಅಂದ್ಬಿಟ್ಟು. ಏನೋ ಹರಟ ಮಾಡಿದೆ ಊಟ ಮಾಡಿದ್ರೆ ಸಾಕು ಅದಮ್ಮ.
ಹಾಗೆ ಈಗ ಹೊರಡೋಣ ಅಂತ ರೆಡಿ ಆಗಿದ್ವಿ. ಆ್ಯಕ್ಚುಲಿ ನಾವು ದೇವಸ್ಥಾನ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದಷ್ಟರಲ್ಲಿ ರೂಮ್ಗೆ 1 o'clock ಆಗಿತ್ತು. ಮಲಗಿಬಿಟ್ವಿ ಎಲ್ಲರೂ ಕೂಡ. 4:30ಗೆ ಎದ್ದು ಕೆಳಗಡೆನೇ ಹೋಟೆಲ್ ಇತ್ತು, ಅಲ್ಲಿ ಕಾಫಿ ಮತ್ತು ಏನದು ಉದ್ದಿನ ವಡೆ ಎಲ್ಲ ತೊಗೊಂಡು ತಿಂದು, ಸೊ ಇಲ್ಲಿಂದ ಹೊರಡೋಣ ಅಂದ್ಬಿಟ್ಟು ಹೊರಟಿದ್ವಿ. ಏನದು ಘಾಟ್ ಸೆಕ್ಷನ್ ರೀಚ್ ಬಿಟ್ಬಿಡೋಣ, ನೈಟ್ ಆಗೋಷ್ಟರಲ್ಲಿ ಹೈವೇ ರೀಚ್ ಆಗಿಬಿಡೋಣ ಅಂತ ಅಂದ್ಬಿಟ್ಟು. ಘಾಟ್ ಸೆಕ್ಷನೆಲ್ಲ ಫಾಗು ಇರುತ್ತೆ, ಸುಮ್ಮನೆ ಯಾಕೆ ಅಷ್ಟೊತ್ತಲ್ಲಿ ಮಳೆ ಬೇರೆ ಅಂತ ಅಂದ್ಬಿಟ್ಟು. ಸೊ ಮಧ್ಯದಲ್ಲಿ ಹೊರಡುವಾಗ ನೋಡ್ಬೋದು ಇದು ಈ ಫಾಲ್ಸ್. ನಾವು ಲಾಸ್ಟ್ ಇಯರ್ ಚಿಕ್ಕಮಂಗ್ಳೂರ್ಗೆ ಹೋದಾಗ ಕೂಡ ಈ ಫಾಲ್ಸ್ ಹತ್ರ ನಿಲ್ಲಿಸಿ ನೋಡ್ಕೊಂಡು ಹೋದ್ವಿ. ಈ ಸರಿ ಅದೇ ನೆನ್ಪು ಮಾಡಿಕೊಂಡು ನಿಲ್ಲಿಸಿದ್ವಿ. ಮಳೆ ಹನಿತಾನೇ ಇತ್ತು. ನನ್ನ ತಂಗಿ ಮತ್ತು ಮಗಳು ಎಲ್ಲ ಹೋಗಿ ಸ್ವಲ್ಪ ಹೊತ್ತು ನೋಡಿಕೊಂಡು, ಅಲ್ಲಿ ಒಳಗಡೆ ಹೋಗೋಕ್ಕಾಗಿಲ್ಲ, ಸುಮ್ಮನೆ ಹಂಗೆ ನೋಡಿಕೊಂಡು ಚೆನ್ನಾಗಿ ಅನಿಸ್ತಿತ್ತು. ನೋಡಿಕೊಂಡು ನೇಚರ್ನ ಒಂದು ಸ್ವಲ್ಪ ಹೊತ್ತು ಅಲ್ಲೇ ನಿಲ್ಲಿಸಿದ್ವಿ. ಅದಾದಮೇಲೆ ಮೂವ್ ಆದ್ವಿ. ತುಂಬ ಮಳೆ ಹೋದಾಗಿಂದ ಕಂಟಿನ್ಯೂಯಸ್ ಬರೋ ತನಕ ವಾಪಸ್ ಬ್ಯಾಂಗ್ಳೂರಿಗೆ ಮಳೆ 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 ಮಳೆ, ನಿಲ್ಲೇ ಇಲ್ಲ ಮಳೆ ಒಂದು ಹತ್ರನೂ ಕೂಡ. ಬಟ್ ಸಣ್ಣ ಸಣ್ಣ ಹನಿ ಮಳೆ, ಜೋರು ಮಳೆ ಇಲ್ಲ, ಸಣ್ಣ ಸಣ್ಣ ಹನಿ ಮಳೆ. ಸಖತ್ತಾಗಿತ್ತು ಮಾತ್ರ ಜರ್ನಿ. ನಮಗೆ ಡ್ರೈವ್ ಮಾಡೋರ್ಗೆ ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ. ಆ ಥರ ಒಂದೇ ಸಮ ಮಳೆ ಬೀಳ್ತಾಯಿದ್ರೆ ಕಷ್ಟ ಅಲ್ವಾ. ಅದಾದಮೇಲೆ ಆ ಥರ ಬ್ಯಾಂಗ್ಳೂರು ಬಂದಾಗ ಹೋಟೆಲ್ಗೆ ಹೋದ್ವಿ ಊಟ ತಿನ್ನೋಣ ಅಂತ. ಆ್ಯಕ್ಚುಲಿ ದೇವಸ್ಥಾನಕ್ಕೆ ಹೋಗಿದ್ದೀವಿ, ಬರುವಾಗ ನಾನ್ ವೆಜ್ ಬೇಡ ಅಂದರೆ ನಮ್ಮ ರೋಚನ್ ಕೇಳಲಿಲ್ಲ. ಇಲ್ಲ ನನಗೊಂದು ಸ್ವಲ್ಪ ಬಿರಿಯಾನಿ ಕೊಡಿಸಿದ್ರೇ ನೀನು ನಾನು ಕರ್ಕೊಂಡು ಬಂದಿದ್ದೀನಲ್ಲ, ನನಗೆ ಬೇಕೇ ಬೇಕು ಅಂದ. ಸರಿ ಆಯಿತು, ಅವ್ನಿಗೆ ಯಾಕೆ ಬೇಜಾರು ಹೋಗಲಿ ಅಂತ ಅಂದ್ಬಿಟ್ಟು ಕೊಡಿಸ್ಬಿಟ್ಟು ಅವನಿಗೆ ಬಂದ್ವಿ. ಅವತ್ತಿನ ಊಟ ಎಲ್ಲ ಮುಗಿಸ್ಕೊಂಡು ಬರೋಷ್ಟರಲ್ಲಿ ಮನೆಗೆ ರಾತ್ರಿ 12 ಗಂಟೆಗೆ ಗೊರಗುಂಟೆಪಾಳ್ಯ ರೀಚ್ ಆಗೋಷ್ಟ್ರಲ್ಲಿ ನಾವು. ಸೊ ತುಂಬ ಚೆನ್ನಾಗಾಯಿತು ದರ್ಶನ ಎಲ್ಲ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋಲ್ಲಿ ಸಿಗ್ತೀನಿ. ಆದಷ್ಟು ಬೇಗ. ಸ್ವಲ್ಪ ಎಷ್ಟೇ ಬೇಗ ಬೇಗ ವ್ಲಾಗ್ಸ್ ಹಾಕೋಣ ಅಂದರೂ ಕೂಡ ಹಾಗೇ ಡಿಲೇ ಆಗಿಬಿಡುತ್ತೆ. ಸೊ ಹೋಗಿ ಬರೋಣವಾ, ಬಾಯ್ ಬಾಯ್.